ನಾಯಕನಟ್ಟಿ ಗುರು ತಿಪ್ಪೇರುದ್ರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಈ ದಿನ ಮುಂದಿನ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಈ ಜಾತ್ರಾ ಪೂರ್ವ ಸಿದ್ಧತೆ ಸಮಾವ ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ಸ್ಥಳೀಯ ಶಾಸಕರು, ನನ್ನ ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ಎಂ ಎ ಗೋಪಾಲಕೃಷ್ಣ ಸಾಹೇಬ್ರೆ, ಡಿ ಸಿ ಅವರೇ, ಎಸ್ ಪಿ ಅವರೇ, ನಮ್ಮ ಎ ಡಿ ಸಿ ಅವರೇ, ಎ ಸಿ ಅವರೇ ಮತ್ತು ಎಲ್ಲ ನನ್ನ ಗಣ್ಯ ಗಣ್ಯರೇ ಮತ್ತು ನೆರೆದಿರ್ತಕ್ಕಂಥ ಗುರು ತಿಪ್ಪೇರುದ್ರ ಸ್ವಾಮಿಯ ಭಕ್ತಾದಿಗಳೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನು, ಏನು ಜಾತ್ರೆ ಇದೆ ಅದ್ರ ಬಗ್ಗೆ ಚರ್ಚೆಗಳನ್ನು ಸಾರ್ವಜನಿಕರು ಸಹ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಡಿ ಸಿ ಅವರು ಹೇಳಿದರು. ನಮ್ಮ ಜಿಲ್ಲೆಯ ಆರಾಧ್ಯ ದೈವ ಗುರು ತಿಪ್ಪೇರುದ್ರ ಸ್ವಾಮಿಯ ಜಾತ್ರೆಯನ್ನು ಪ್ರತಿ ವರ್ಷ ಹೇಗೆ ನಾವು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ, ಈ ಬಾರಿನೂ ಸಹ ಜಿಲ್ಲಾಡಳಿತ ಇರ್ಬೋದು, ನಮ್ಮ ಶಾಸಕ ಶಾಸಕರು ಇರ್ಬೋದು, ನಾವಿರ್ಬೋದು, ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಈಗಾಗಲೇ ಮೊದಲನೇದಾಗಿ ಭಾರಿ ಕುಡಿಯೋ ನೀರು ಇಂಪಾರ್ಟೆಂಟ್. ಆರ್ ಡಬ್ಲ್ಯೂ ಎಸ್ ಅವ್ರು ಯಾರು ಬಂದಿರಿ? Rural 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 water supply ಅವ್ರು ಯಾರು ಬಂದಿಲ್ಲ. ಅವ್ರಿಗೆ ನೋಟಿಸ್ ಹೋಗಿಲ್ಲ ರೀ? ಮತ್ತು ಹೋಗಿ ಯಾರು ಬಂದಿಲ್ಲ? ಆರ್ ಡಬ್ಲ್ಯೂ ಸಿ ಇವ ಯಾರು? ಆರ್ ಡಬ್ಲ್ಯೂ ಸಿ ಯಾಕೆ ಬಂದಿಲ್ಲ? ಎಕ್ಸಿಕ್ಯೂಟಿವ್ ಹೇಳಿಲ್ಲ ಅವ್ರಿಗೆ, ಮತ್ತೆ ಯಾಕೆ ಬಂದಿಲ್ಲ? ಅವ್ರಿಗೊಂದು ನೋಡ್ರಿ ನೋಟಿಸ್ ಕೊಡಿ, ನೋಡಿ ಇಶ್ಯೂ ನೋಟಿಸ್ ಬರಬೇಕು. ಅವ್ರು ಅವ್ರದೇ ಕೆಲಸ ಇರೋದು ಇಂಪಾರ್ಟೆಂಟ್. ಎಲ್ಲೆಲ್ಲಿದೆ ಬಂದು ಕುದಳಿ ಬಟ್ ಯಾವುದೇ ಕಾರಣಕ್ಕೂ ನೀರಿನ ತೊಂದರೆ ಆಗ್ಕೂಡ್ದು. ಅವ್ರು ಹೇಳಿದ್ರು ನೀರಿಗೆ ಓಡಾಡ್ಕೊಂಡು ಅಲ್ಲಿ ಓಡಾಡ್ತಾರೆ, ಇಲ್ಲಿ ಓಡಾಡ್ತಾರೆ. ಯಾವುದೇ ಕಾರಣಕ್ಕಾಗ್ಬೋದು ಟ್ಯಾಂಕರ್ಗಳು ಹತ್ತಲ್ಲ ಇಪ್ಪತ್ತಲ್ಲ, ಇನ್ನೂ ಮೂವತ್ತು ಬೇಕಾದ್ರೆ ಟ್ಯಾಂಕರ್ ತೊಗೊಳ್ಳೋಣ, ಇನ್ನೂ ಬೇಕಾದ್ರೆ ಐದಾರು ಬೋರ್ ಕೊಡಿಸ್ಲಿಕ್ಕೆ ಏರ್ಪಾಟನ್ನು ಮಾಡೋಣ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಬರಗಾಲ ಇರೋದ್ರಿಂದ ನೀರು ಎಷ್ಟು ಮಟ್ಟಿಗೆ ನಮಗೆ ಸಿಗುತ್ತೆ ಅನ್ನೋದು ಗುರುಗಳ ಆಶೀರ್ವಾದ ಬೇಕು. ಮತ್ತು ಇಂಪಾರ್ಟೆಂಟು ಕ್ಲೀನಿಂಗ್. ಜಾತ್ರೆ ಅವರೆಲ್ಲ ಹೇಳಿದ್ರು, ಜಾತ್ರೆ ಆದಮೇಲೆ ಎಷ್ಟು ಇಂಪಾರ್ಟೆಂಟು, ಜಾತ್ರೆ ಆಗೋಕ್ಕಿಂತ ಮುಂಚೆ ಇಂಪಾರ್ಟೆಂಟು, ಆದಮೇಲೂ ಸಹ ನೀವು ಸಂಬಂಧಪಟ್ಟಂಥ ಡಿ ಸಿ ಅವರು ಅದ್ರ ಬಗ್ಗೆ ನೀವು ಎ ಸಿ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಇವತ್ತಿನಿಂದ ವಾರಕ್ಕೆ ಎರಡು ದಿವಸ ಇಲ್ಲಿ ಏನೇನು ಸಿದ್ಧತೆ ಆಗ್ತದೆ ಅಂದರೆ ನೀವು ಅವ್ರಿಗೆ ಡೆಪ್ಯೂಟ್ ಮಾಡಬೇಕು. ಟೀಮ್ ಮಾಡಿಬಿಟ್ಟು ಟೀಮ್ ಮಾಡಿಬಿಟ್ಟು ಸಂಬಂಧಪಟ್ಟಂಥ ಇಲಾಖೆ ಪಿ ಡಬ್ಲ್ಯೂ ಡಿ ನೋಡ್ರಿ, ಪಾಟ್ ವಾಲ್ಸ್ ಎಲ್ಲೆಲ್ಲಿದೆ, ಎಸ್ಪೆಷಲಿ ಅಲ್ಲಿ ಬರ್ತಾ ನೋಡಿ ಭಾರಿ ಟ್ರಾಫಿಕ್ ಆಗುತ್ತೆ ಈಗ ಅಲ್ಲಿ. ಹಾಂ, ನಿಮ್ಮ ಜವಾಬ್ದಾರಿ ಎಲ್ಲ ಪಾಟ್ ವಾಲ್ಸ್ ಇದ್ರೆ ನೀವು ಸಸ್ಪೆಂಡ್ ಆಗ್ತದೆ.
ಹೇಳ್ದಷ್ಟು ಕೇಳ್ರಿ. ಎಲ್ಲಾನ ಇತ್ತು ಅಂದರೆ you are the responsible. ನಿಮ್ಮದು ಅಷ್ಟೇ, ಇದು ನಿಮ್ಮದು ಎಸ್ ಎಚ್ ಡಿ ಅದು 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 ಯಾವುದು ರೋಡ್ ಇದೆಯಲ್ಲ, ಮೊನ್ನೆ ಎಮ್ ಎಲ್ ಅವ್ರು ಬಿಡಿಸ್ಕೊಟ್ಟೆ ಅಂದಲ್ಲಪ್ಪ, ಅದೊಂದು ವಾರ ವಾರದಲ್ಲಿ ವಾರ ಹತ್ತು ದಿವಸ ಮುಗಿಸ್ಬೇಕು ಆಗುತ್ತೇನ್ರಿ? ಮಾತಾಡ್ತೀನಲ್ಲ, ನೀವು ಹೇಳಿದೆಲ್ಲ ವಾರ ಹತ್ತು ದಿವಸ ಮುಗಿಸು ಅಂತ ಹೇಳ್ತಾ ಇದ್ರಲ್ಲ, ಮುಗಿದ ಅವಾಗ ಒಂದು ವೀಕ ಒಟ್ಟು ಇವತ್ತು ಇಪ್ಪತ್ತ ನಾಲ್ಕು ಎಂಟು ಒಂಬತ್ತು ತಾರೀಕು ಮುಗೀತದ? ಹಾಂ ನೋಡಿ ಅದು. ಆಮೇಲೆ ವಿಶೇಷವಾಗಿ ಇಲ್ಲಿ ಪ್ರಾಬ್ಲಮ್ ಆಗಿದ್ದು ಜಕಾತಿ ವಿಚಾರ. ನಾನು ಡಿ ಸಿ ಅವ್ರಿಗೆ ಹೇಳ್ತೀನಿ, ಜಕಾತಿ ವಸೂಲಿ ಮಾಡೋದು ಈ ವರ್ಷ ಬೇಡ. ಜಕಾತಿ ವಿಚಾರದಲ್ಲಿ ಈ ವರ್ಷ ಜಕಾತಿ ಎಲ್ಲೂ ಸಹ ನಾವು ಸರ್ಕಾರದಿಂದ ವಸೂಲಿ ಮಾಡೋದು ನಿಲ್ಲಿಸ್ತೀವಿ. ಈ ಪ್ರೈವೇಟ್ನವ್ರದ್ದು ಸ್ವಲ್ಪ ಅದು ನಮಗೆ ಕಷ್ಟ ಆಗ್ತದೆ. ಪ್ರೈವೇಟ್ನವ್ರಿಗೆ ನಾವು ಮನೆ ಮುಂದೆ ವಸೂಲಿ ಮಾಡೋದನ್ನು ನೀವು ಅದನ್ನು ಮನವಿ ಮಾಡ್ಕೋಬೇಕಷ್ಟೇ. ಈ ವರ್ಷ ಬರಗಾಲ ಇರೋದ್ರಿಂದ ಜಕಾತಿಯನ್ನು ನಾವು ಈ ವರ್ಷ ಕೈ ಬಿಟ್ಬಿಡ್ತೀವಿ. ಸೊ ಇದ್ರ ಹಿನ್ನೆಲೆಯಲ್ಲಿ ಮತ್ತೆ ಆಸ್ ಇದು ಯಾವುದು ಈ ವಿಚಾರಕ್ಕೆ ಯಾವುದು ಆಂಬ್ಯುಲೆನ್ಸು, ಡಾಕ್ಟರ್ಸು ಇದ್ರ ಬಗ್ಗೆ ಸ್ವಲ್ಪ ವಿಶೇಷವಾದ ಕಾಳಜಿ ವಹಿಸಬೇಕು. ಇನ್ನೇನು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಇರ್ತಾರೆ, ಸೂಕ್ತವಾಗಿರ್ತಕ್ಕಂಥ ಟ್ರಾಫಿಕ್ ಎಲ್ಲೂ ಆಗದಂಗೆ, ಎಲ್ಲೂ ಸಿಗಾಕೊಳ್ಳದಂಗೆ. ಯಾಕಂದರೆ ಈಗ ಹೇಳಿದ್ರು ಈ ವರ್ಷ ಜನ ಜಾಸ್ತಿ ಸೇರ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಜಾಸ್ತಿ ಬರ್ತಕ್ಕಂಥ ಅವಕಾಶ ಭಾಳ ಇದೆ. ಯಾಕಂದ್ರೆ ಎಲ್ಲ ಫ್ರೀ ಇರೋದ್ರಿಂದ ಹೆಚ್ಚು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಐದು ಗ್ಯಾರಂಟಿ ಕೊಟ್ಬಿಟ್ಟಿದ್ವಿ ಈಗ. ಹಾಂ ಹಾಂ ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಕೊಟ್ಟ ಮೇಲೆ ನೂರ ಅರವತ್ತು ಕೋಟಿ ಜನ ಈ ರಾಜ್ಯದಲ್ಲಿ ಓಡಾಡಿದ್ದಾರೆ ಹೆಣ್ಮಕ್ಳು. ಮೊನ್ನೆ ಹಿರಿಯೂರಲ್ಲಿ ಸಮಾವೇಶಗಳು ಮಾಡಿದ್ವಿ. ಸಿದ್ಧತೆ ಸಮಾವೇಶ ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ಸ್ಥಳೀಯ ಶಾಸಕರು, ನನ್ನ ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ಎನ್ ವೈ ಗೋಪಾಲಕೃಷ್ಣ ಸಾಹೇಬರೇ, ಡಿ ಸಿ ಅವರೇ, ಎಸ್ ಪಿ ಅವರೇ, ನಮ್ಮ ಎ ಡಿ ಸಿ ಅವರೇ, ಎ ಸಿ ಅವರೇ ಮತ್ತು ಎಲ್ಲ ನನ್ನ ಗಣ್ಯ ಗಣ್ಯರೇ ಮತ್ತು ನೆರೆದಿರ್ತಕ್ಕಂಥ ಗುರು ತಿಪ್ಪೇರುದ್ರ ಸ್ವಾಮಿಯ ಭಕ್ತಾದಿಗಳೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಏನು ಜಾತ್ರೆ ಇದೆ ಅದರ ಬಗ್ಗೆ ಚರ್ಚೆಗಳನ್ನು ಸಾರ್ವಜನಿಕರು ಸಹ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಡಿ ಸಿ ಅವರು ಹೇಳಿದರು. ನಮ್ಮ ಜಿಲ್ಲೆಯ ಆರಾಧ್ಯ ದೈವ ಗುರು ತಿಪ್ಪೇರುದ್ರ ಸ್ವಾಮಿ ಜಾತ್ರೆಯನ್ನು ಪ್ರತಿ ವರ್ಷ ಹೇಗೆ ನಾವು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ, ಈ ಬಾರಿನೂ ಸಹ ಜಿಲ್ಲಾಡಳಿತ ಇರ್ಬೋದು, ನಮ್ಮ ಶಾಸ ಶಾಸಕರು ಇರ್ಬೋದು, ನಾನು ಇರ್ಬೋದು, ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಮೊದಲನೇದಾಗಿ ಈಗಾಗಲೇ ಮೊದಲನೇದಾಗಿ ಬಾರಿ ಕುಡಿಯೋ ನೀರು ಇಂಪಾರ್ಟೆಂಟ್. ಆರ್ ಡಬ್ಲ್ಯೂ ಎಸ್ ಯಾರು ಬಂದಿರಿ? Rural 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 water supply ಅವ್ರು ಯಾರು ಬಂದಿಲ್ಲ. ಅವ್ರಿಗೆ ನೋಟಿಸ್ ಹೋಗಿಲ್ಲ ರೀ? ಮತ್ತೆ ಹೋಗಿ ಯಾರು ಬಂದಿಲ್ಲ? ಆರ್ ಡಬ್ಲ್ಯೂ ಸಿ ಇವ ಯಾರು? ಆರ್ ಡಬ್ಲ್ಯೂ ಸಿ ಯಾಕೆ ಬಂದಿಲ್ಲ? ಎಕ್ಸಿಕ್ಯೂಟಿವ್ ಹೇಳಿಲ್ವರಿಗೆ ಮತ್ತೆ ಯಾಕೆ ಬಂದಿಲ್ಲ? ಅವರೊಂದು ನೋಡ್ರಿ, ನೋಟಿಸ್ ಕೊಡಿ, ಇಶ್ಯೂ ನೋಟಿಸ್ ಬರಬೇಕು. ಅವ್ರು ಅವ್ರದ್ದೇ ಕೆಲಸ ಇರೋದು ಇಂಪಾರ್ಟೆಂಟ್. ಇಲ್ಲಿ ಎಲ್ಲೆಲ್ಲಿದೆ ಬಂದು ಕುತ್ಕೊಳ್ಳಿ. ಬಟ್ ಯಾವುದೇ ಕಾರಣಕ್ಕೂ ನೀರಿನ ತೊಂದರೆ ಆಗ್ಕೂಡ್ದು.